ಬೆಂಗಳೂರಿನಾದ್ಯಂತ ಧಾರಾಕಾರ ಮಳೆ ಸುರಿದಿರುವ ಪರಿಣಾಮ ಸಾಕಷ್ಟು ಅವಾಂತರಗಳು ಸೃಷ್ಟಿಯಾಗಿದೆ. ಮೋಸ್ಟ್ಲಿ ಸಿಲಿಕಾನ್ ಸಿಟಿಯಲ್ಲಿ ಜನ ವಾಸ ಮಾಡ್ತಾ ಇರೋರಿಗೆ ಒಂದೇ ಒಂದು ಮಳೆ ಆದ್ರೆ ಸಾಕು, ಬೆಂಗಳೂರಿನ ಪರಿಸ್ಥಿತಿ ಯಾವ ರೀತಿ ಇರುತ್ತೆ, ಪ್ರಮುಖವಾಗಿ ವಾಹನ ಸವಾರರ ಪರದಾಟ ಹೇಗಿರುತ್ತೆ, ಬೆಂಗಳೂರಿನ ರಸ್ತೆಗಳ ಪರಿಸ್ಥಿತಿ ಹೇಗಿರುತ್ತೆ, ತಗ್ಗು ಪ್ರದೇಶಗಳ ಪರಿಸ್ಥಿತಿ ಹೇಗಿರುತ್ತೆ ಅನ್ನೋದೆಲ್ಲ ಅನಾವರಣ ಆಗ್ಬಿಡುತ್ತೆ. ಹಾಗೆ ನಿನ್ನೆ ಕೂಡ ಸುರಿದಿರುವ ಮಳೆಗೆ ಇಷ್ಟೆಲ್ಲ ಅವಾಂತರಗಳು ಸೃಷ್ಟಿಯಾಗಿದೆ. ಎಲೆಕ್ಟ್ರಾನಿಕ್ ಸಿಟಿಯ ವೀರಸಂದ್ರದ ಸಿಗ್ನಲ್ ಜಲಾವೃತಗೊಂಡು ವಾಹನ ಸವಾರರು ಕೆಲ ಕಾಲ ಪರದಾಡುವ ಪರಿಸ್ಥಿತಿ ಕಂಡುಬಂತು. ಹೆದ್ದಾರಿಯಲ್ಲಿ ನಾಲ್ಕೈದು ಅಡಿಯಷ್ಟು ಮಳೆ ನೀರು ನಿಂತಿದ್ರಿಂದ ರಸ್ತೆಯಲ್ಲೇ ಕೆಲ ವಾಹನಗಳು ಕೆಟ್ಟು ನಿಂತಿದ್ವು. ಇನ್ನು ರಾಜಾಜಿನಗರದ ಫೋರ್ತ್ ಬ್ಲಾಕ್ನ ಮಳೆ ಗಾಳಿಗೆ ಬೃಹತ್ ಮರವೊಂದು ಬಿದ್ದು ಅವಾಂತರ ಸೃಷ್ಟಿಯಾಗಿದೆ. ಐದು ಕಾರ್, ಟಾಟಾ ಏಸ್, ಮೂರ್ನಾಲ್ಕು ಬೈಕ್ ಹಾಗೂ ಎರಡು ಮನೆಗಳ ಮೇಲೆ ಮರ ಬಿದ್ದಿದ್ದು, ಎರಡೂ ಕುಟುಂಬದ ವಿಚಾರಕ್ಕೆ ಸಂಬಂಧಪಟ್ಟಂತೆ ಆ ಮನೆಯಲ್ಲಿ ಅವರು ಲಾಕ್ ಆಗಿದ್ರಂತೆ. ಕಾರಣ ಮನೆ ಬಿಟ್ಟು ಹೊರಗಡೆ ಬರದೇ ಇರುವಂತಹ ಪರಿಸ್ಥಿತಿ ಕಾರಣ ಅಲ್ಲಿ ಮರ ಬಿದ್ದು ಎಲ್ಲವೂ ಕೂಡ ಬ್ಲಾಕ್ ಆಗಿ ಹೋಗಿತ್ತು. ಮನೆ ಮುಂದೆ ನಿಲ್ಲಿಸಿದ್ದ ಕಾರು ಕೂಡ ಫುಲ್ ಜಖಮಾಗಿದೆ. ವಿದ್ಯುತ್ ತಂತಿಗಳು ಎಳೆದುಕೊಂಡು ವಿದ್ಯುತ್ ಕಂಬ ಕೂಡ ಬಾಗಿದೆಯಂತೆ.